ಕಿಂಗ್ಸ್ ಕೆಸಿನೋ ಮತ್ತು ಬಿಗ್ ಡ್ಯಾಡಿ ಕೆಸಿನೋ. ಅದು big daddy casino. Super view ಮಾತ್ರ ಇದು. ಬ್ಯಾಕ್ ವ್ಯೂ ಅಲ್ಲಿ ನೋಡಿ ಯಾವ ರೀತಿ ಉಂಟಂತ. Super place. ನೋಡಿದ್ರಲ್ಲ, ಇದೇ ನಾವು ನೋಡಲಿಕ್ಕೆ ಬಂದ ವ್ಯೂ. ಸೂಪರ್ ಉಂಟು. ಇದರ ಮುಂದ್ಗಡೆ ಯಾವ ರೀತಿ ಉಂಟಂತ ಈಗ ತೋರಿಸ್ತೇನೆ. ಇದು ನೋಡಿ, ನಾವು ನಿಂತ ಪ್ಲೇಸ್. ಹಿಂದ್ಗಡೆ ನೋಡಿ, ಹಿಂದ್ಗಡೆ ಕಾಣ್ತುಂಟಲ್ಲ, ಅದು ಕೆಸಿನೋ. ಎಲ್ಲರಿಗೂ ನಮಸ್ಕಾರ, ನಮ್ಮ DVS YouTube ಚಾನಲ್ಗೆ ಸ್ವಾಗತ. ನಾವೀಗ ಹೊಸ ಪ್ಲೇಸಿಗೆ ಬಂದಿದ್ದೇವೆ GOAದಲ್ಲಿ. ಯಾವುದಂದ್ರೆ ಯಾವುದಂತ ನಮಗೆ ಕೂಡ ಗೊತ್ತಿಲ್ಲ. ParashuramStatue ಅಂತ ಒಂದು ಲೊಕೇಶನ್ ತೋರಿಸ್ತಿತ್ತು. ನಾವು ಇರುವ ಪ್ಲೇಸ್ನಲ್ಲಿ ಬೆಸ್ಟ್ ಪ್ಲೇಸ್ ಅಂತ ಗೂಗಲಲ್ಲಿ ಹಾಕಿದ್ವಿ. ಆಗ ಪರಶುರಾಮ ಪ್ಲೇಸ್, ParashuramStatue ಅಂತ ಇಲ್ಲಿ ಲೊಕೇಶನ್ ತೋರಿಸ್ತು. ಬರ್ತಿದ್ವಿ, ಆದರೆ ಪಾರ್ಕ್ ಥರ ಉಂಟು. ಇಲ್ಲಿ ಹತ್ತಿರದಲ್ಲಿ ಕೆಸಿನೋ ಕೂಡ ಉಂಟು. ಈಗ ಕೆಸಿನೋಗೆ ಹೋಗ್ಲಿಕ್ಕಿಲ್ಲ ನಮಗೆಲ್ಲ, ನಾವೀಗ ತಿರುಗಾಡ್ಲಿಕ್ಕೆ ಬಂದದ್ದು. ಇಲ್ಲಿ ನೋಡುವ ಪಾರ್ಕಲ್ಲಿ ಯಾರಿಲ್ಲ, ಎಂಟ್ರಿ ಕೂಡ ಇಲ್ವಾ, ಎಂಟ್ರಿ ಕೂಡ ಇಲ್ಲ. ಸ್ವಲ್ಪ ಜನ ಇದ್ದಾರೆ, ನಾವೇ ಇರುವುದು, ಯಾರಿಲ್ಲ ನೋಡಿ ಸುತ್ತಮುತ್ತ. ಇವರಿದ್ದಾರೆ ಇಬ್ಬರು ಅಷ್ಟೇ, ಅವರಿಬ್ಬರು ಮುಂದೆ ಹೋಗಿದ್ರು. ಇಲ್ಲಿ ಏನಿಲ್ಲ, ಪಾರ್ಕ್ ಅಂತ ಇದು, ಗೊತ್ತಾಗ್ತಿಲ್ಲ ನಮಗೆ ಕೂಡ ಎಂತ ಅಂತ. ಇಲ್ಲಿ ಏನಂದರೆ ವೀಡಿಯೋ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಉಂಟು, ಯಾಕಂದರೆ ಇದು ಪಾರ್ಕ್, ತುಂಬ ಜನ ಇದ್ದಾರೆ. ಹಾಗಾಗಿ ವೀಡಿಯೋ ಮಾಡಲಿಕ್ಕೆ ಕೂಡ ಭಯ ಆಗ್ತಾ ಉಂಟು ನನಗೆ. ಅದೇ ಪುಟ್ಟ ಪೊಟ್ಟಿಗೆ ವಿಡಿಯೋ ಅನ್ಪಾರ.
ಪೆಟ್ಟು ಊರ್ನ ಮಾರೆ, ಪ್ರೈವಸಿ ಬಂದದ್ದು.
ಪ್ರೈವಸಿ ಬಂದು ಪೆಟ್ಟು ಇದು ಪ್ರೈವಸಿ ಇಲ್ಲ ಅಂತ ನಮಗೆ ಹೊಡಿದ್ರೆ ಮತ್ತೆ ಅಷ್ಟು ಜನ ಇದ್ದಾರೆ ಇಲ್ಲಿ, ಅದು ಕೂಡ.
ಲವರ್ನೊಟ್ಟಿಗೆ ಲವರ್ನೊಟ್ಟಿಗೆ ಬರ್ಬೇಕು, ನಿಕ್ಲಂಚ ಪಡೆಯಿನೊಟ್ಟಿಗೆ.
ಆ ಥರ ಆದರೆ ಕಷ್ಟ ಅಂತ ನಾವು ಕೂಡ ವಿಡಿಯೋ ಮಾಡಲಿಲ್ಲ. ನಾನು ಮಾತಾಡ್ತಿದ್ದೆ, ಅಲ್ಲಿ ಸ್ಟಾಪ್ ಮಾಡಿದೆ. ಇಬ್ರು ಇದ್ರು ಅಲ್ಲಿ ಕೂತ್ಕೊಂಡು. ಅದಕ್ಕೆ ನಾವೊಂದು ಅಂದಾಜಿಗೆ ಬಂದ ಪ್ಲೇಸ್ ಇದು. ಯಾವ ರೀತಿ ಇತ್ತು ಅಂತ ತೋರಿಸ್ತೇನೆ ನೋಡಿ. ಅನ್ಎಕ್ಸ್ಪೆಕ್ಟೆಡ್ ಆಗಿ ಬಂದ ಪ್ಲೇಸ್ ಇದು, ಗೊತ್ತೇ ಇರಲಿಲ್ಲ. ನಾನೇ ಹುಡುಕಿದ್ದು ಈ ಪ್ಲೇಸನ್ನು. ನಿಮಗೆ ಬ್ಯಾಕ್ ವ್ಯೂ ಅಲ್ಲಿ ತೋರಿಸ್ತೇನೆ, ಯಾವುದು ಬ್ಯಾಕ್ ವ್ಯೂ ಅಲ್ಲಿ ತೋರಿಸ್ತೇನೆ ಯಾವ ರೀತಿ ಅಂತ.
ಎಂಜನ್ ಹುಡುಕ್ಲಿ, ವಾಸ್ಕೋಡಗ ಇಂಡಿಯನ್ ಹುಡುಕಿಲ್ಲ.
ಇದು ಹುಡುಕಿದ್ದು ನಾನೇ ಪ್ಲೇಸ್, ಇವರಿಗೆ ಗೊತ್ತಿರ್ಲಿಲ್ಲ, ನಾನೇ ಹುಡುಕಿದ್ದು. ನೋಡಿ ವ್ಯೂ ನೋಡಿ, ಸೂಪರ್ ವ್ಯೂ, ಕ್ರೇಜಿ ವ್ಯೂ ಮಾತ್ರ. ಅಲ್ಲಿ ParashuramStatue ಕೂಡ ಉಂಟು, ಆ ಕಡೆ ಹೋಗು. ಇಲ್ಲಿ ಒಂದು ನೋಡಿ ಯಾವ ರೀತಿ ಉಂಟು ಪ್ಲೇಸ್. ಫಿಶಿಂಗ್ ಬೋಟ್ ಎಲ್ಲ ರೆಡಿ ಆಗಿದೆ. ಫಿಶಿಂಗ್ ತೋರಿಸ್ತೇನೆ ನೋಡಿ ಈಗ. ಇಲ್ಲಿ ನೋಡಿ ಸನ್ಸೆಟ್ ಕೂಡ ಆಗ್ತಾ ಉಂಟು, ತೋರಿಸ್ತೇನೆ ಈಗ ನೋಡಿ. ಈಗ ಒಂದು 6 ಗಂಟೆ ಆಗ್ತಾ ಬಂತು, ಹಾಗಾಗಿ ನೋಡಿ ಕೂಲ್ ವೆದರ್, ಸೂಪರ್ ವ್ಯೂ. ನಾವು ಇಲ್ಲಿಗೆ ಫಸ್ಟ್ ಸ್ವಲ್ಪ ಬೇಗನೆ ಬರಬೇಕಿತ್ತು. ಈ ಥರ ಪ್ಲೇಸ್ ಉಂಟಂತ ನಮಗೆ ಕೂಡ ಗೊತ್ತೇ ಇರಲಿಲ್ಲಲ್ಲ ಬರಲಿಕ್ಕೆ. ನಮಗೆ ಯಾರು ಗೈಡ್ ಇಲ್ಲ, ನಮಗೆ ನಾವೇ ಗೈಡ್, ನಮಗೆ ಗೈಡೇ ಗೂಗಲ್ ಗೈಡ್. ಈಗ ಅಲ್ಲಿ ಹೋಗ್ಲಿಕ್ಕೆ ಇವರದೊಂದು ಫೋಟೋ ಶೂಟ್ ಇನ್ನೂ ಕೂಡ ಮುಗಿಲಿಲ್ಲ ನೋಡಿ. ಇವ ನಾನು ಕರ್ಕೊಂಡು ಬಂದರೆ ನನಗೆ ವೀಡಿಯೋ ಮಾಡಲಿಕ್ಕೆ ಏನಾಗೋದಿಲ್ಲ, ಇವರದ್ದು ಫೋಟೋ ಶೂಟೇ ಮುಗಿಯುವುದಿಲ್ಲ. ಇಲ್ಲಿ ಒಂದುಂಟು, ಅಲ್ಲಿ ಇಬ್ಬರು ಇದ್ದಾರೆ. ಇವರದ್ದು ಸ್ಟ್ಯಾಂಡ್ ಬೈ ವಿಡಿಯೋ ಬೇಕಂತೆ ನೋಡಿ. ಕೀರ್ತಿ ಬ್ರೋ ಅಂತೂ ಫೋಟೋ ಇದ್ದರೆ ಅವರು ಪ್ರಯೋಜನ ಇಲ್ಲ, ಫೋಟೋನೇ. ನಾನು ಮಾತ್ರ ಹೋಗ್ಲಿಕ್ಕೆ ಭಯ ಆಗ್ತುಂಟು, ಅಲ್ಲಿ ತುಂಬ ಜನ ಕೂಡ ಇದ್ದಾರೆ.
ಇಲ್ಲ ಅಕ್ಕಲ್ ಪಡ್ದು. ಹಾಂ, ದೆಪ್ಪಲಿ ಇರ್ ದೆಪ್ಪಲಿ. ಐಸ್ ಕ್ರೀಮ್ ಕೂಡ ಬಂತು ಹಿಂದ್ಗಡೆ. ಈಗ ಫೋಟೋಸ್ ಎಲ್ಲ ತೆಗೆದಾಯ್ತು ನಮ್ದು. ಈಗ ನಾವು ಹೊರಟಿದ್ದೇವೆ ಇದು ಸ್ಟ್ಯಾಚ್ಯೂ ನೋಡ್ಲಿಕ್ಕೆ. ಬಂದೊಂದು ಅರ್ಧ ಗಂಟೆ ಆಯ್ತು. ಕೀರ್ತಿ ಬೋದು ಫೋಟೋ ಮುಗಿಯುದಿಲ್ಲ. ಬಂದು ತೆಗೆದು ತೆಗೆದು ತೆಗೆದು. ಈಗ ಇವರೊಂದು ಲಾಕ್ ಮಾಡ್ತಿದ್ದ, ಇವರು ಲಾಕ್ ಮಾಡ್ತಿಲ್ಲ. ಹೊಸ ಲಾಗ್ ಅದು. PSK YouTube channel ಉಂಟು. ಸುಮ್ಮನೆ ಹೇಳಿದ್ದು. ಯೂಟ್ಯೂಬ್ ಚಾನಲ್ ಮಾಡಿದರೆ ಅವನ ಲಿಂಕ್ ನಾನೇ ಕೊಡ್ತೀನಿ ಅಲ್ಲ ಕೆಳಗಡೆ. ಹಾಂ.
ಇನ್ಸ್ಟಾಗ್ರಾಮ್ ಉಂಟು.
ಹಾಂ, ಇವರದ್ದು ಪೆಟ್ಕಾಮ್ ಇನ್ಸ್ಟಾಗ್ರಾಮ್ ಉಂಟಂತೆ. ನನ್ನದ್ರಲ್ಲಿ ಕ್ಲಾರಿಟಿ ಅಷ್ಟಿಲ್ಲ. ಐಫೋನಲ್ಲಿ ಮಾಡಬೇಕಿತ್ತು, ಆದರೆ ಅದರಲ್ಲಿ ನಾನು ಬ್ಲೂಟೂತ್ ಇದಿಲ್ಲ ಮೈಕ್, ಹಾಗಾಗಿ. ಯಾರಿಗೆ ಪೆಟ್ಟು ಕೂಡ ಬೀಳ್ತುಂಟು ಮೇ ಪೊಲೀಸ್ನವ್ರದ್ದು ವಿಡಿಯೋ ಮಾಡೋದಕ್ಕಂತ ನನಗೆ ಭಯ ಆಗಿದೆ.
ರಿಟರ್ನ್ ಬೂರ್ದಾತ.
ಎಂಕ್ ಬೋರ್ತು ಎಂಕ್ ಬೋರ್ತು ಜೀವಿ ಹೆಚ್ಚಿ ಅಂದೆ. ಏ ಪುಟ್ಟ, ಪೊಲೀಸ್ ಹಾಕೊಂದಿಲ್ಲ ಮರ್ಲು ಕಟ್ಟೊಚ್ಚಿ ಸೀದಾ ಬಲ. ವಾಚ್ಮ್ಯಾನ ಏರ ಅವ್ರು ಹಾಕೊಂಡು. ಇಲ್ಲಿ ನೋಡಿ, ಈಗ ನಾವು ಬಂದಿರುವ ಮೈನ್ ಪ್ಲೇಸ್ ಅನ್ನು ನಿಮಗೆ ತೋರಿಸ್ತೇನೆ. ಸ್ಟ್ಯಾಚ್ಯೂ ಹತ್ರ ರೀಚ್ ಆದ್ವಿ. ಅವರು ಮುಂದೆ ಹೋಗ್ತಿದ್ದಾರೆ, ನಾನು ಸ್ವಲ್ಪ. ಇದು ನಮಗೆ ಆದದ್ದೇ ಗೊತ್ತಿಲ್ಲ, ಇದು ಹೊಸ ಪ್ಲೇಸ್ ಅಂತ ಯಾರು ನಮಗೆ ಕೂಡ ಹೇಳಿಲ್ಲ ಇಲ್ಲಿಗೆ ಭೇಟಿ ಮಾಡಿ ಅಂತ. ನಾವೇ ಒಂದು ಗೂಗಲಲ್ಲಿ ಸರ್ಚ್ ಮಾಡಿ ಬಂದ ಕಾರಣ ಒಂದು ಬೆಸ್ಟ್ ಪ್ಲೇಸ್ ಸಿಕ್ತು ನಮಗೆ. ಇಲ್ಲಿ ಮುಂದ್ಗಡೆ ಕೆಸಿನೋ ಕೂಡ ಉಂಟು. ಕೆಸಿನೋ ಒಂದು ಬಿಗ್ ಡ್ಯಾಡಿ ಕೆಸಿನೋ ಮತ್ತು ಎರಡು ಮೂರು ಕೆಸಿನೋ ಕೂಡ ಉಂಟು. ಇಲ್ಲಿ ನೋಡಿ, ಈಗ ನೋಡಿ, ಸ್ಟ್ಯಾಚು ತೋರಿಸ್ತೇನೆ ಯಾವ ರೀತಿ ಉಂಟಂತ. ಹೈಟ್ ಉಂಟು ತುಂಬ ಅದು. ಹಿಂದ್ಗಡೆ ವ್ಯೂ ನೋಡಿ. ಈಗ ನೋಡಿ, ಫುಲ್ ವ್ಯೂ ಈಗ ತೋರಿಸ್ತೇನೆ. ನೋಡಿದ್ರಲ್ಲ, ಇದೇ ನಾವು ನೋಡಲಿಕ್ಕೆ ಬಂದ ವ್ಯೂ. ಸೂಪರ್ ಉಂಟು. ಇದರ ಮುಂದ್ಗಡೆ ಯಾವ ರೀತಿ ಉಂಟಂತ ಈಗ ತೋರಿಸ್ತೇನೆ. ಇದು ನೋಡಿ, ನಾವು ನಿಂತ ಪ್ಲೇಸ್ ಹಿಂದ್ಗಡೆ ನೋಡಿ. ಹಿಂದ್ಗಡೆ ಕಾಣ್ತುಂಟಲ್ಲ, ಅದು ಕೆಸಿನೋ. ದೊಡ್ಡ ದೊಡ್ಡ ಕೆಸಿನೋಗಳು. ಇಲ್ಲಿ ಸ್ವಲ್ಪ ಜನ ಇದ್ದಾರೆ ವಿಡಿಯೋ ಮಾಡಲಿಕ್ಕೆ. ನೋಡಿ, ಅದು ಬಿಗ್ ಡ್ಯಾಡಿ ಅಂತ ಕೆಸಿನೋ. ಇದು ಬಿಗ್ ಡ್ಯಾಡಿ ಕೆಸಿನೋ. ಇದರ ಮೇಲೆ ಹತ್ತಲಿಕ್ಕೆ ಉಂಟಾ ಇಲ್ವಾ ಅಂತ ಗೊತ್ತಿಲ್ಲ.
ಅವು ಕಿಂಗ್ಸ್.
ನೋಡಿ.
ಅಲ್ಲ, ಬಿಗ್ ಡ್ಯಾಡಿಂದ.
ಅವು ಕಿಂಗ್ಸ್ ಕೆಸಿನೋ. ಹಾ, ಬಿಗ್ ಡ್ಯಾಡಿ ಆ ಕಡೆ ಉಂಟು ನೋಡಿ ದೂರದಲ್ಲಿ. ಅದು ಕಿಂಗ್ಸ್ ಕೆಸಿನೋ. ನೋಡಿ, ಸೂಪರ್ ಉಂಟು ವ್ಯೂ.
ನೋಡಿ, ಕೆಲವರು ಇಲ್ಲಿ ಈ ಥರ ಉಂಟು, ಕೆಳಗಡೆ ಕೂಡ ಇಳಿದಿದ್ದಾರೆ ಜನರು. ಸೂಪರ್ ವ್ಯೂ ಮಾತ್ರ. ನೀವು GOAಕೆ ಬಂದರೆ ಈ ಪ್ಲೇಸಿಗೆ ಮಸ್ಟ್ ವಿಸಿಟ್ ಮಾಡಿ. ಇದರಲ್ಲಿ link ಬೇಕಾದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ ನೋಡಿ. ಕಿಂಗ್ಸ್ ಕೆಸಿನೋ ಮತ್ತು ಬಿಗ್ ಡ್ಯಾಡಿ ಕೆಸಿನೋ, ಅದು big daddy casino. Super view ಮಾತ್ರ ಇದು ನೋಡಿ. ಸಂಜೆ ಆಗ್ತಾ ಬಂತು, ಇನ್ನು ನಾವು ಹೊರಡುವುದು ಲೇಟ್ ಆಯಿತು ನಮಗೆ ಕೂಡ. ಮನೆಯಲ್ಲಿ ಕಾಲ್ ಮಾಡ್ತಿದ್ದಾರೆ, ಹಾಗಾಗಿ ಇನ್ನು ಹೊರಡುವುದು. ನಮಗೆ ಇಲ್ಲಿಂದ ಒಂದು 50 ಕಿಲೋಮೀಟ್ರ್ ಹೋಗಬೇಕು, ಹಾಗಾಗಿ. ಆಗ ನೋಡಿ, ನಾನು ತೋರಿಸ್ತೇನೆ ಅಲ್ಲ ಕೆಸಿನೋ, ಅದೀಗ ನಾವು ಅದೇ ರೋಡ್ನಲ್ಲಿ ಹೋಗ್ತಿದ್ದೇವೆ ಕೆಸಿನೋ ನೋಡಲಿಕ್ಕೆ. ನೋಡಲಿಕ್ಕೆ ಅದು ಕೆಳಗಡೆ ಹೋಗಬೇಕು, ಅದಕ್ಕೆಲ್ಲ ಎಂಟ್ರಿ ಉಂಟು ಇಷ್ಟು ಇಷ್ಟು ಅಂತ ಹಣ. ಆದರೆ ನಾವು ಅದನ್ನು ನೋಡುವಂತ ಹೋಗ್ತಿದ್ದೇವೆ. ನೋಡುವುದಾಗ ಹತ್ತಿರ ಹೋಗ್ಲಿಕ್ಕೆ ಆಗುದಿಲ್ಲ, ಯಾಕಂದರೆ ಇದು ನೋಡಿ ವಾಟರ್ ಉಂಟು, ಇದು ಸಮುದ್ರದಲ್ಲಿ ಇರುವುದಲ್ಲ ಅದು. ಹಾಗಾಗಿ ಅದು ಹತ್ತಿರ ಹೋಗ್ಲಿಕ್ಕೆ ಆಗುದಿಲ್ಲ ನಮಗೆ. ಯಾಕೆಂದರೆ ಅಲ್ಲಿ ಹಣ ಕೊಟ್ಟು ಅವ್ರು ಕರ್ಕೊಂಡು ಹೋಗ್ತಾರೆ. ಯಾವ ಪ್ರೈವೇಟ್ ಬೋಟ್ ಉಂಟು ಅವರದ್ದು, ಚಿಕ್ಕ ಚಿಕ್ಕದು ಬೋಟ್ ಎಲ್ಲ ಉಂಟು ನೋಡಿ. ಹಿಂದ್ಗಡೆ ಉಂಟು ನಂದು ಕೆಸಿನೋ ನೋಡಿ. ಈಗ ನಿಮಗೆ ಹತ್ತಿರ ಹೋಗಿ ತೋರಿಸ್ತೇನೆ ಯಾವ ರೀತಿ ಉಂಟಂತ. ನೋಡಿ, ನಿಮಗೀಗ ಕಾಣ್ತಿರ್ಬೋದು ಕಿಂಗ್ ಕೆಸಿನೋ, ಮತ್ತೊಂದು ಮುಂದ್ಗಡೆ ಉಂಟು ನೋಡಿ ಬಿಗ್ ಡ್ಯಾಡಿ ಕೆಸಿನೋ. ಇನ್ನೂ ಕೂಡ ಹತ್ತಿರ ಹೋಗಿ ತೋರಿಸ್ತೇನೆ. ಈಗ ರಾತ್ರಿ ಕೂಡ ಆಯ್ತಲ್ಲ, ಕ್ಲಾರಿಟಿ ಕೂಡ ಇಲ್ಲ ಮೊಬೈಲ್ ಇದ್ದು. ನೋಡಿ, ಇದು king casino, big daddy casino, ಮತ್ತೊಂದು ಕೆಸಿನೋ ಅಂತಾನೆ ದೊಡ್ಡದುಂಟು. ಇಷ್ಟೇ ಹತ್ತಿರಕ್ಕೆ ಬರಲಿಕ್ಕೆ ಆಗೋದು, ನಂತರ ಹಣ ಕೊಟ್ಟರೆ ಮಾತ್ರ ಅವರು ಆ ಕಡೆ ಕರ್ಕೊಂಡು ಹೋಗ್ಬೋದು. ಈಗ ತೋರಿಸ್ತೇನೆ ನೋಡಿ, ನನ್ನ ಹಿಂದ್ಗಡೆ ಉಂಟು ನೋಡಿ ಕೆಸಿನೋಗಳು ಎಲ್ಲ. ಈ ಎರಡು ಎರಡು ಉಂಟು, ಒಂದು ಕೆಸಿನೋ, ಇನ್ನೊಂದು ಏನಂದರೆ ಅದು ಹಣ ಕೊಟ್ಟರೆ ಅವರು ಪಾರ್ಟಿ ಪಾರ್ಟಿ ಇರ್ತದೆ ಅವರದ್ದೇ, ಸಾಂಗ್ಸ್, ನೀವು ಎಷ್ಟು ಕುಣಿಬೋದು ಕುಡಿಬೋದು ಮಾತ್ರ. ಅವರು ಒಂದು ಟೈಮಿಂಗ್ಸ್ ಅಂತ ಇರ್ತದೆ, 1 hour, 2 hour, 3 hours. ಅದು ಕೆಸಿನೋ ಅಲ್ವಾ, ಖಾಲಿ ನಿಮಗೆ ಕುಡಿದುಕೊಂಡು ಹೋಗ್ಲಿಕ್ಕೆ, ಡ್ರಿಂಕ್ಸ್ ಮಾಡುವವರಿಗೆಲ್ಲ ಸೂಪರ್ ಅದು. ನೋಡಿ ಎಷ್ಟು ಉಂಟಂದ್ರೆ ಸುಸ್ತಾಗಿದೆ ನಮಗೆ.
ಬಚ್ಚಿತು. ಸುಸ್ತಾಯ್ತು, ಸುಸ್ತಾಯ್ತು.
ಇಲ್ಲಿ ಎಷ್ಟು ಉಂಟಂದ್ರೆ ಆ ಥರದ್ದು. ಈಗ ನೋಡಿ, ಬ್ಯಾಕ್ ವ್ಯೂ ಇಂದ ತೋರಿಸ್ತೇನೆ ನಾವು ಯಾವ ರೀತಿ. ನೋಡಿ, ಈಗ ಕಾಣ್ತಿರ್ಬೋದು ನಿಮಗೆ. ನೋಡಿ ಎಷ್ಟುಂಟಂತ ಕೆಸಿನೋ. ಮತ್ತೆ ಇದು ಒಂದೊಂದೇ ಝೂಮ್ ಮಾಡ್ತೀನಿ ನೋಡಿ. ಇದೊಂದು ಕೆಸಿನೋ, ಮತ್ತೆ ಇಲ್ಲಿ ಒಂದುಂಟು ಬಿಗ್ ಡ್ಯಾಡಿ ಅಂತ ನೋಡಿ. ಇದು ಬಿಗ್ ಡ್ಯಾಡಿ, ನಾನು ಆಗದಿಂದ ಹೇಳ್ತಿದ್ದೇನಲ್ಲ ಬಿಗ್ ಡ್ಯಾಡಿ ಇದುವೆ. ಮತ್ತೊಂದುಂಟು ಕಿಂಗ್ ಕೆಸಿನೋ ಅಂತ ನೋಡಿ. ಎಷ್ಟು ದೂರ, ನಾವೀಗ ದೂರದಲ್ಲಿದ್ದೇವೆ ನೋಡಿ. ಹಣ ಇದ್ದರೆ ಇದಕ್ಕೆಲ್ಲ ಹೋಗ್ಬೋದು, ಹಣ ಅಂತಲ್ಲ ಹೋಗ್ಬೋದು ಮಾತ್ರ. ಇದಕ್ಕೆಲ್ಲ ನಮ್ಗೆ ಇಷ್ಟ ಇಲ್ಲ ಹೋಗ್ಲಿಕ್ಕೆ, ನಾವು ಖಾಲಿ ತಿರುಗಾಡ್ಲಿಕ್ಕೆ ಬರೋದು. ಕೆಸಿನೋ ಎಲ್ಲ ಸ್ವಲ್ಪ ರಿಸ್ಕ್, ನಿಮ್ಗೆ ಇಷ್ಟ ಇದ್ದರೆ ಹೋಗ್ಬೋದು ಅಷ್ಟೇ ನೋಡಿ. ಹಾಗೆಯೇ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೇವೆ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಮುಂದೆ GOA ಸೀರೀಸ್ನ ಎರಡನೇ ನಾಲ್ಕನೇ ವಿಡಿಯೋ ಅಪ್ಲೋಡ್ ವಿಡಿಯೋ ಶೂಟಿಗೆ ಹೋಗಬೇಕು. ಇವತ್ತು ನಾವು GOAದಲ್ಲಿ ಮೂರನೇ ದಿನ, ಇನ್ನು ನಾಳೆ ಎಲ್ಲಿದ್ದೀವಿ. ನಾಳೆ ಕಾರ್ ಬುಕ್ ಮಾಡಿ ತಿರುಗುವ ಅಂತಿದ್ದೇವೆ, ನೋಡಬೇಕು ಯಾವ ರೀತಿ ಆಗ್ತದೆ ಅಂತ. ಇಲ್ಲಿಗೆ ಈ ವಿಡಿಯೋವನ್ನು ಮಾಡುವ. ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ. Thank you for watching. ಇಲ್ಲಿಯವರೆಗೆ ನೋಡಿದ ಎಲ್ಲರಿಗೂ ಧನ್ಯವಾದಗಳು. Bye bye.